ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಧಾತ್ರಿ ಕಾಮರ್ಸ್ ಕ್ಲಾಸಸ್ ಇವತ್ತಿನ ವೀಡಿಯೋದಲ್ಲಿ ನಾನು ಡಿಗ್ರಿ ಸ್ಟೂಡೆಂಟ್ಸ್ಗೆ ಅಂದರೆ ಬಿ ಕಾಮ್ ಬಿ ಬಿ ಎ ಬಿ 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 ಎಮ್ ಸ್ಟೂಡೆಂಟ್ಸ್ಗೆ ಕನ್ಸೈನ್ಮೆಂಟ್ ಅಕೌಂಟ್ ಪ್ರಿಪ್ರೇಷನ್ ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಒಂದು ಪ್ರಾಬ್ಲಮ್ ತಗೊಂಡಿದ್ದೀನಿ ನಾನಿಲ್ಲಿ ಇದು ಫಿಫ್ಟೀನ್ ಮಾರ್ಕ್ಸಿಗೆ ಕೇಳೋ ಅಂಥ ಕ್ವೆಶನ್ನು ಮಿಸ್ ರಾಮ್ ಆ್ಯಂಡ್ ಕಂಪನಿ ಆಫ್ ಡೆಲ್ಲಿ ಪರ್ಚೇಸ್ ಟ್ವೆಂಟಿ ಥೌಸಂಡ್ ಪೀಸಸ್ ಆಫ್ ಸ್ಯಾರೀಸ್ ಅಟ್ ರುಪೀಸ್ ಟು ಹಂಡ್ರೆಡ್ ಪರ್ ಸ್ಯಾರಿ ಒನ್ ಸ್ಯಾರಿಗೆ ಟೂ ಹಂಡ್ರೆಡ್ ಆಗೋ ಥರ ಟ್ವೆಂಟಿ ಥೌಸಂಡ್ ಸ್ಯಾರೀಸ್ನ ಪರ್ಚೇಸ್ ಮಾಡಿದ್ದಾರೆ ಔಟ್ ಆಫ್ ದೀಸ್ ಟ್ವೆಲ್ ತೌಸಂಡ್ ಸ್ಯಾರೀಸ್ ವರ್ ಸೆಂಟ್ ಆನ್ ಕನ್ಸೈನ್ಮೆಂಟ್ ಹನ್ನೆರಡು ಸಾವಿರ ಸ್ಯಾರೀಸ್ನ ಕನ್ಸೈನ್ಮೆಂಟ್ ಮೇಲೆ ಮಿಸ್ ಲಕ್ಷ್ಮಣ್ ಟ್ರೇಡರ್ಸ್ ಆಫ್ ಬಾಂಬೆ ಅಟ್ ಸೆಲ್ಲಿಂಗ್ ಪ್ರೈಸ್ ಆಫ್ ಟು ಫಾರ್ಟಿ ಪರ್ ಸ್ಯಾರಿ ಅಂದರೆ ಟೂ ಹಂಡ್ರೆಡಿಗೆ ಪರ್ಚೇಸ್ ಮಾಡಿರೋದರಲ್ಲಿ ಟ್ವೆಂಟಿ ತೌಸಂಡ್ ಸ್ಯಾರೀಸಲ್ಲಿ ಟ್ವೆಲ್ ತೌಸಂಡ್ ಸ್ಯಾರೀಸ್ನ ಕನ್ಸೈನ್ಮೆಂಟ್ ಮೇಲೆ ಲಕ್ಷ್ಮಣ್ ಟ್ರೇಡರ್ಸಿಗೆ ಮಾರಿದ್ದಾರೆ ಆ ಲಕ್ಷ್ಮಣ್ ಟ್ರೇಡರ್ಸು ಅದರ ಸೆಲ್ಲಿಂಗ್ ಪ್ರೈಸ್ನ ಟೂ ಫೋರ್ಟಿ ರುಪೀಸ್ ಪರ್ ಸ್ಯಾರಿ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಸೊ ಫೋರ್ಟಿ ರುಪೀಸ್ ಅವರು ಪ್ರಾಫಿಟ್ ಮಾಡ್ಕೊತಾ ಇದ್ದಾರೆ ದ ಕನ್ಸೈನರ್ ಪೇಯ್ಡ್ ರುಪೀಸ್ ಸಿಕ್ಸ್ ಥೌಸಂಡ್ ಫಾರ್ ಪ್ಯಾಕಿಂಗ್ ಪ್ಯಾಕಿಂಗ್ ಚಾರ್ಜಸ್ ಅಂತ ಸಿಕ್ಸ್ ಥೌಸಂಡ್ ಪ್ಯಾಕ್ ಮಾ ಪ್ಯಾಕಿಂಗ್ ಚಾರ್ಜಸ್ಗೆ ಸ್ಪೆಂಡ್ ಮಾಡಿದ್ದಾರೆ ಲಕ್ಷ್ಮಣ್ ಟ್ರೇಡರ್ಸ್ ಸೋಲ್ಡ್ ಮಿಸ್ ಲಕ್ಷ್ಮಣ್ ಟ್ರೇಡರ್ಸ್ ಸೋಲ್ಡ್ ಟೆನ್ ಥೌಸಂಡ್ ಸ್ಯಾರೀಸ್ ಎಟ್ ರುಪೀಸ್ ಟು ಫಿಫ್ಟಿ ಪರ್ ಸ್ಯಾರಿ ಆ್ಯಂಡ್ ಇನ್ಕರ್ಡ್ ರುಪೀಸ್ ಟು ಥೌಸಂಡ್ ಟುವರ್ಸ್ ಸೆಲ್ಲಿಂಗ್ ಎಕ್ಸ್ಪೆನ್ಸಸ್ ಆ್ಯಂಡ್ ರೆಮಿಟೆಡ್ ರುಪೀಸ್ ಟೆನ್ ಲ್ಯಾಕ್ ಟು ಡೆಲ್ಲಿ ಆನ್ ಅಕೌಂಟ್ ಲಕ್ಷ್ಮಣ್ ಟ್ರೇಡರ್ಸ್ ಅವರು ಟೆನ್ ಥೌಸಂಡ್ ಸ್ಯಾರೀಸ್ನ ರು ಟು ಫಿಫ್ಟಿ ಪರ್ ಸ್ಯಾರಿ ಥರ ಮಾರಿದ್ದಾರೆ ಮತ್ತು ಟೂ ಥೌಸಂಡ್ ಸೆಲ್ಲಿಂಗ್ ಎಕ್ಸ್ಪೆನ್ಸಸ್ನ ಎಕ್ಸ್ಪೆನ್ಸಸ್ನ ಡೆಲ್ಲಿ ಆನ್ ಅಕೌಂಟ್ಗೆ ಟೆನ್ ಲ್ಯಾಕ್ಸ್ ರೆಮಿಟ್ ಮಾಡಿದ್ದಾರೆ ಮೀಸ್ ಲಕ್ಷ್ಮಣ್ ಟ್ರೇಡರ್ಸ್ ಆರ್ ಎಂಟೈಟಲ್ ಟು ಅ ಕಮಿಷನ್ ಆಫ್ ಫೈವ್ ಪರ್ಸೆಂಟ್ ಆನ್ ಟೋಟಲ್ ಸೇಲ್ಸ್ ಫೈವ್ ಪರ್ಸೆಂಟ್ ಕಮಿಷನ್ ಪ್ಲಸ್ ಟೋ ಆನ್ ಟೋಟಲ್ ಸೇಲ್ಸ್ ಮತ್ತು ಫರ್ದರ್ 20% ಪರ್ಸೆಂಟ್ ಕಮಿಷನ್ ಆನ್ ಎನಿ ಸರ್ಪ್ಲಸ್ ಪ್ರೈಸ್ ರಿಯಲೈಸ್ಡ್ ಓವರ್ ರುಪೀಸ್ ಟು ಫೋರ್ಟಿ ಪರ್ ಸ್ಯಾರಿ ಅಂದರೆ ಫರ್ದರ್ ಟ್ವೆಂಟಿ ಪರ್ಸೆಂಟ್ ಕಮಿಷನ್ ಯಾವುದು ಟೂ ಫಾರ್ಟಿಗಿಂತ ಜಾಸ್ತಿ ಅಮೌಂಟ್ ಪರ್ ಸ್ಯಾರಿಗೆ ಸೇಲ್ಸ್ ಮಾಡಿದ್ದಾರೆ ಅದಕ್ಕೆ ಕಮಿಷನ್ನ ತಗೊಂಡಿದ್ದಾರೆ ಸಿಕ್ಸ್ ಥೌಸಂಡ್ ಸ್ಯಾರೀಸ್ ವರ್ ಸೋಲ್ಡ್ ಅಟ್ ರುಪೀಸ್ ಟು ಟ್ವೆಂಟಿ ಪರ್ ಸ್ಯಾರಿ ಸಿಕ್ಸ್ ಥೌಸಂಡ್ ಸ್ಯಾರೀಸ್ನ ಟು ಟ್ವೆಂಟಿ ಪರ್ ಸ್ಯಾರಿ ಥರ ಮಾರಿದ್ದಾರೆ ಅಂದರೆ ಲೆಸ್ ದೆನ್ ಟು ಫೋರ್ಟಿ ಬೈ ಕನ್ಸೈನರ್ ಓವಿ ಓವಿಂಗ್ ಟು ಫಾಲ್ ಇನ್ ದ ಮಾರ್ಕೆಟ್ ಪ್ರೈಸ್ ದ ವ್ಯಾಲ್ಯೂ ಆಫ್ ಸ್ಟಾಕ್ ಆಫ್ ಸ್ಯಾರೀಸ್ ಇನ್ ಹ್ಯಾಂಡ್ಸ್ ಈಸ್ ಟು ಬಿ ರೆಡ್ಯೂಸ್ಡ್ ಬೈ ಟೆನ್ ಪರ್ಸೆಂಟ್ ಪ್ರಿಪೇರ್ ದ ಕನ್ಸೈನ್ಮೆಂಟ್ ಅಕೌಂಟ್ ಆ್ಯಂಡ್ ದ ಅಕೌಂಟ್ ಆಫ್ ಮಿಸ್ ಲಕ್ಷ್ಮಣ್ ಟ್ರೇಡರ್ಸ್ ಇನ್ ದ ಬುಕ್ಸ್ ಆಫ್ ಕನ್ಸೈನರ್ ಇದು ಫಿಫ್ಟೀನ್ ಮಾರ್ಕ್ಸಿಗೆ ಕೇಳುವಂಥ ಕನ್ಸೈನ್ಮೆಂಟ್ ಅಕೌಂಟ್ ರಿಲೇಟೆಡ್ ಕ್ವೆಶನು ಸೊ ಇದಕ್ಕೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ನಾನು ಫಸ್ಟ್ ನಾನು ವರ್ಕಿಂಗ್ ನೋಟ್ ಮಾಡ್ಕೊಂಡಿದ್ದೀನಿ ಅಂದರೆ ಕಮಿಷನ್ ಎಷ್ಟು ಪೇ ಮಾಡಬೇಕಾಗುತ್ತೆ ಮತ್ತು ಕ್ಲೋಸಿಂಗ್ ಸ್ಟಾಕ್ ಏನೇನು ಸಿಗುತ್ತೆ ಅದನ್ನು ನಾನು ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದೀನಿ ಫಸ್ಟು ಫಸ್ಟ್ ಬಂದು ಕ್ಯಾಲ್ಕುಲೇಷನ್ ಆಫ್ ಕಮಿಷನ್ ಪೇಯಬಲ್ ಫಸ್ಟು ಟ್ವೆಂಟ್ ಫೈವ್ ಪರ್ಸೆಂಟ್ ಆನ್ ಟೋಟಲ್ ಸೇಲ್ಸ್ ಫೈವ್ ಪರ್ಸೆಂಟ್ ಆನ್ ಟೋಟಲ್ ಸೇಲ್ಸ್ ಇಸ್ ಟ್ವೆಂಟಿ ಫೈವ್ ಲ್ಯಾಕ್ ಸೊ ಫೈವ್ ಪರ್ಸೆಂಟ್ ಆನ್ ಟ್ವೆಂಟಿ ಫೈವ್ ಲ್ಯಾಕ್ ಅಂದರೆ ಒನ್ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ ಬರುತ್ತೆ ಟ್ವೆಂಟಿ ಪರ್ಸೆಂಟ್ ಆನ್ ಒನ್ ಲ್ಯಾಕ್ ಒನ್ ಲ್ಯಾಕ್ ಸ್ಯಾರೀಸ್ನ ಮೋರ್ ದೆನ್ ಟೂ ಫೋರ್ಟಿ ಸೇಲ್ಸ್ ಮಾಡಿದ್ದಾರೆ ಒನ್ ಲ್ಯಾಕ್ ಸ್ಯಾರೀಸ್ ಸೊ ಅದಕ್ಕೆ ಟ್ವೆಂಟಿ ತೌಸಂಡ್ ಟ್ವೆಂಟಿ ಪರ್ಸೆಂಟ್ ಆನ್ ಒನ್ ಲ್ಯಾಕ್ ಅಂದರೆ ಟ್ವೆಂಟಿ ತೌಸಂಡ್ ಬರುತ್ತೆ ಟೋಟಲ್ ಕಮಿಷನ್ ಪೇಬಲ್ ಈಸ್ ಒನ್ ಲ್ಯಾಕ್ ಫೋರ್ಟಿ ಫೈವ್ ತೌಸಂಡ್ ವ್ಯಾಲ್ಯುವೇಶನ್ ಆಫ್ ಕ್ಲೋಸಿಂಗ್ ಸ್ಟಾಕ್ ಆನ್ ಕನ್ಸೈನ್ಮೆಂಟ್ ಕ್ಲೋಸಿಂಗ್ ಸ್ಟಾಕ್ ಆನ್ ಕನ್ಸೈನ್ಮೆಂಟ್ ಏನು ಅಂತ ನಾವು ಫೈಂಡ್ ಔಟ್ ಮಾಡಬೇಕು ಟೂ ತೌಸಂಡ್ ಸ್ಯಾರೀಸ್ ಸ್ಯಾರೀಸೆಟ್ ರುಪೀಸ್ ಟು ಫೋರ್ಟಿ ಎರಡು ಸಾವಿರ ಸ್ಯಾರೀಸ್ನ ಟೂ ಫೋರ್ಟಿ ಈಚ್ ಥರ ಸೇಲ್ಸ್ ಮಾಡಿದ್ದಾರೆ ಅಂದರೆ ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ಆಗುತ್ತೆ ಪ್ಲಸ್ ಪ್ರಪೋರ್ಷನೇಟ್ ಎಕ್ಸ್ಪೆನ್ಸಸ್ ಎಕ್ಸ್ಪೆನ್ಸಸ್ ಏನೇನು ಮಾಡಿದ್ದಾರೆ ಸಿಕ್ಸ್ ತೌಸಂಡ್ ಏನು ಮಾಡಿದ್ದಾರೆ ಪ್ಯಾಕೇಜಿಂಗ್ ಚಾರ್ಜಸ್ ಇಂಟು ಟೂ ತೌಸಂಡ್ ಡಿವೈಡೆಡ್ ಬೈ ಟ್ವೆಲ್ ತೌಸಂಡ್ ಈಸ್ ಈಕ್ವಲ್ ಒನ್ ತೌಸಂಡ್ ಬರುತ್ತೆ ನಮಗೆ ಟೋಟಲ್ ಫೋರ್ ಲ್ಯಾಕ್ ಏಯ್ಟಿ ಒನ್ ತೌಸಂಡ್ ಅದರಲ್ಲಿ ನಾವು ಟೆನ್ ಪರ್ಸೆಂಟ್ ಕಾಸ್ಟ್ನ ರಿಡಕ್ಷನ್ ಮಾಡಬೇಕು ರಿಡಕ್ಷನ್ ಇನ್ ಕಾಸ್ಟ್ ಬೈ ಟೆನ್ ಪರ್ಸೆಂಟ್ ಫೋರ್ಟಿ ಏಯ್ಟ್ ತೌಸಂಡ್ ಒನ್ ಹಂಡ್ರೆಡ್ ಟೆನ್ ಪರ್ಸೆಂಟ್ ರೌಂಡ್ ಫೋರ್ ಲ್ಯಾಕ್ ಏಯ್ಟಿ ಒನ್ ತೌಸಂಡ್ ಅಂದರೆ ಫೋರ್ಟಿ ಏಯ್ಟ್ ತೌಸಂಡ್ ಒನ್ ಹಂಡ್ರೆಡ್ ಬರುತ್ತೆ ಸೊ ವ್ಯಾಲ್ಯೂ ಆಫ್ ಕ್ಲೋಸಿಂಗ್ ಸ್ಟಾಕ್ ಈಸ್ ಫೋರ್ ಲ್ಯಾಕ್ ಥರ್ಟಿ ಟು ತೌಸಂಡ್ ನೈನ್ ಹಂಡ್ರೆಡ್ ಆಗುತ್ತೆ ಸೊ ನೋ ನಾವಿವಾಗ ಕನ್ಸೈನ್ಮೆಂಟ್ ಅಕೌಂಟ್ ಪ್ರಿಪೇರ್ ಮಾಡೋದು ಹೇಗೆ ಅಂತ ನೋಡೋಣ ಇನ್ ದ ಬುಕ್ಸ್ ಆಫ್ ಮಿಸ್ ರಾಮ್ ಆ್ಯಂಡ್ ಕಂಪನಿ ಡೆಲ್ಲಿ ಕನ್ಸೈನ್ಮೆಂಟ್ ಅಕೌಂಟ್ ಇದಕ್ಕೆ ನಮಗೆ ಟೋಟಲ್ ಫೋರ್ ಕಾಲಮ್ಸ್ ಬೇಕಾಗುತ್ತೆ ಪರ್ಟಿಕ್ಯುಲರ್ಸ್ ಅಮೌಂಟ್ ಪರ್ಟಿಕ್ಯುಲರ್ಸ್ ಅಮೌಂಟು ಡೆಬಿಟ್ ಸೈಡ್ ಮತ್ತು ಕ್ರೆಡಿಟ್ ಸೈಡು ಫಸ್ಟ್ ನಾವು ಕ್ರೆಡಿಟ್ ಸೈಡ್ ನೋಡೋಣ ಬೈ ಲಕ್ಷ್ಮಣ್ ಟ್ರೇಡರ್ಸ್ ಅಕೌಂಟ್ ಲಕ್ಷ್ಮಣ್ ಟ್ರೇಡರ್ಸ್ ಅಕೌಂಟಿಗೆ ಟೆನ್ ಥೌಸಂಡ್ ಸ್ಯಾರೀಸ್ ಟು ಫಿಫ್ಟಿ ಪರ್ ಸ್ಯಾರಿ ಸೇಲ್ಸ್ ಮಾಡಿರೋದು ಸೊ ಟ್ವೆಂಟಿ ಫೈವ್ ಲ್ಯಾಕ್ ಬೈ ಗೂಡ್ಸ್ ಸೆಂಟ್ ಆನ್ ಕನ್ಸೈನ್ಮೆಂಟ್ ಕನ್ಸೈನ್ಮೆಂಟ್ ಮೇಲೆ ಎಷ್ಟು ಗೂಡ್ಸ್ ಸೇಲ್ ಸೆಂಡ್ ಮಾಡಿದ್ದೀವಿ ಟ್ವೆಲ್ ತೌಸಂಡ್ ಗೂಡ್ಸ್ ಇಂಟು ಫೋರ್ಟಿ ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ಸ್ಟಾಕ್ ಆನ್ ಕನ್ಸೈನ್ಮೆಂಟ್ ಎಷ್ಟು ನಾವು ವ್ಯಾಲ್ಯೇಷನ್ ಆಫ್ ಸ್ಟಾಕ್ ಮಾಡಿದ್ದೀವಲ್ಲ ಅದು ಫೋರ್ಟಿ ತ್ರೀ ತೌಸಂಡ್ ಫೋರ್ ಲ್ಯಾಕ್ ತರ್ಟಿ ಟು ತೌಸಂಡ್ ನೈನ್ ಹಂಡ್ರೆಡ್ ಡೆಬಿಟ್ ಸೈಡಲ್ಲಿ ನೋಡೋಕೆ ಹೋದರೆ ಗೂಡ್ಸ್ ಸೆಂಟ್ ಆನ್ ಕನ್ಸೈನ್ಮೆಂಟ್ ಕನ್ಸೈನ್ಮೆಂಟ್ ಮೇಲೆ ಗೂಡ್ಸ್ನ ಸೆಂಡ್ ಮಾಡಿರೋದು ಎಷ್ಟು ಟ್ವೆಲ್ ತೌಸಂಡ್ ಟೂ ಫೋರ್ಟಿ ಈಚ್ ನಾವು ಸೆಂಡ್ ಮಾಡಿರೋದು ಟ್ವೆಂಟಿ ಏಯ್ಟ್ ಲ್ಯಾಕ್ ಏಯ್ಟಿ ತೌಸಂಡ್ ಆಗುತ್ತೆ ಟೂ ಬ್ಯಾಂಕ್ ಅಕೌಂಟ್ ಸಿಕ್ಸ್ ತೌಸಂಡ್ ಇದು ಪ್ಯಾಕೇಜಿಂಗ್ ಚಾರ್ಜಸ್ ಟು ಲಕ್ಷ್ಮಣ್ ಟ್ರೇಡರ್ಸ್ ಅಕೌಂಟ್ ಕಮಿಷನ್ನು ನಾವು ಕ್ಯಾಲ್ಕುಲೇಷನ್ ಮಾಡ್ಕೊಂಡಿದ್ದೀವಿ ಕಮಿಷನ್ನ ಒನ್ ಲ್ಯಾಕ್ ಫೋರ್ಟಿ ಫೈವ್ ತೌಸಂಡ್ ಕಮಿಷನ್ ಟು ಲಕ್ಷ್ಮಣ್ ಟ್ರೇಡರ್ಸ್ ಅಕೌಂಟ್ ಎಕ್ಸ್ಪೆನ್ಸಸ್ ಎಕ್ಸ್ಪೆನ್ಸಸ್ ಎಷ್ಟು ಟೂ ತೌಸಂಡ್ ಟು ಸ್ಟಾಕ್ ರಿಸರ್ವ್ ಎಷ್ಟು ಸೆವೆಂಟಿ ಟೂ ತೌಸಂಡ್ ಸೊ ಎರಡೂ ಟೋಟಲ್ ಮಾಡಿದಾಗ ನಮಗೆ ತರ್ಟಿ ಫೋರ್ ಲ್ಯಾಕ್ ಟ್ವೆಲ್ ತೌಸಂಡ್ ನೈನ್ ಹಂಡ್ರೆಡ್ ಎರಡು ಸೈಡ್ ಬರುತ್ತೆ ಅಂದರೆ ಕ್ರೆಡಿಟ್ ಸೈಡ್ ಜಾಸ್ತಿ ಬಂದಿದೆ ಸೊ ಡೆಬಿಟ್ ಸೈಡಲ್ಲಿ ಉಳಿದಿರೋ ಬ್ಯಾಲೆನ್ಸ್ನ ನಾವು ನೆಟ್ ಪ್ರಾಫಿಟ್ ಅಂತ ಕನ್ಸಿಡರ್ ಮಾಡ್ತೀವಿ ಪ್ರಾಫಿಟ್ ಆನ್ ಕನ್ಸೈನ್ಮೆಂಟ್ ಟ್ರಾನ್ಸ್ಫೋರ್ಡ್ ನೆಟ್ ಪ್ರಾಫಿಟ್ ಈಸ್ ತ್ರೀ ಲ್ಯಾಕ್ಸ್ ಸೆವೆನ್ ತೌಸಂಡ್ ನೈನ್ ಹಂಡ್ರೆಡ್ ನೆಕ್ಸ್ಟ್ ನಾವು ಪ್ರಿಪೇರ್ ಮಾಡಬೇಕಾಗಿರೋದು ಲಕ್ಷ್ಮಣ್ ಟ್ರೇಡರ್ಸ್ ಅಕೌಂಟ್ ಅದನ್ನು ಮೆನ್ಷನ್ ಮಾಡಿದ್ದಾರೆ ಸೊ ಇದಕ್ಕೂ ಕೂಡ ನಮಗೆ ಫೋರ್ ಕಾಲಮ್ಸ್ ಬೇಕಾಗುತ್ತೆ ಡೆಬಿಟ್ ಸೈಡ್ ಕ್ರೆಡಿಟ್ ಸೈಡ್ ಪರ್ಟಿಕ್ಯುಲರ್ಸ್ ಅಮೌಂಟ್ ಮತ್ತು ಪರ್ಟಿಕ್ಯುಲರ್ಸ್ ಅಮೌಂಟ್ ಅಂತ ಬೈ ಕನ್ಸೈನ್ಮೆಂಟ್ ಅಕೌಂಟ್ ಟೂ ತೌಸಂಡ್ ಬೈ ಕನ್ಸೈನ್ಮೆಂಟ್ ಅಕೌಂಟ್ ಒನ್ ಒನ್ ಲ್ಯಾಕ್ ಫೋರ್ಟಿ ಫೈವ್ ತೌಸಂಡ್ ಕಮಿಷನ್ ಬ್ಯಾಂಕ್ ಅಕೌಂಟ್ ಟೆನ್ ಲ್ಯಾಕ್ಸ್ ಕನ್ಸೈನ್ಮೆಂಟ್ ಟೂ ಕನ್ಸೈನ್ಮೆಂಟ್ ಅಕೌಂಟ್ ಸೇಲ್ಸ್ ಎಷ್ಟಾಗಿದೆ ಟ್ವೆಂಟಿ ಫೈವ್ ಲ್ಯಾಕ್ಸ್ ಆಗಿದೆ ಟ್ವೆಂಟಿ ಫೈವ್ ಲ್ಯಾಕ್ಸ್ ಎರಡೂ ಎರಡು ಕಡೆ ಟೋಟಲ್ ಮಾಡಿದರೆ ನಮಗೆ ಉಳಿಯೋ ಬ್ಯಾಲೆನ್ಸು ಕ್ರೆಡಿಟ್ ಸೈಡ್ ಉಳಿಯುತ್ತೆ ಅದನ್ನ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂತ ಮಾಡಿ ತರ್ಟೀನ್ ಲ್ಯಾಕ್ ಫಿಫ್ಟಿ ತ್ರೀ ತೌಸಂಡ್ ಬ್ಯಾಲೆನ್ಸ್ ಆಗುತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಈ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ಸ್